ಸ್ಯಾಂಡಲ್ವುಡ್ನಲ್ಲಿ ವಿಐಪಿ ಸಿನಿಮಾದ ಶೂಟಿಂಗ್ ಸದ್ದಿಲ್ಲದೆ ನಡೀತಿದೆ. ಸಿನಿಮಾದ ನಾಯಕ ಯಾರ್ ಗೊತ್ತಾ? ಮಾಸ್ ಲುಕ್, ಖಡಕ್ ವಾಯ್ಸ್ ನ ಡೈಲಾಗ್ ಹೀರೋ, ಕಂಚಿನ ಕಂಠದ ನಟ ವಸಿಷ್ಠ ಸಿಂಹ. ಮಾಸ್ ಲುಕ್ಕಿನಿಂದಲೇ ಪ್ರೇಕ್ಷಕರ ಗಮನ ಸೆಳೆದಿರುವ ನಟ ವಿಐಪಿ ಸಿನಿಮಾದಲ್ಲಿ ರಾಯಲ್ ಆಗಿ ಕಾಣಿಸಿಕೊಂಡಿದ್ದಾರೆ. ವಿಐಪಿ ಸಿನಿಮಾದ ಫಸ್ಟ್ ಲುಕ್ ಅನ್ನ ಆದಿಚುಂಚನಗಿರಿ ಮಠದ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಬಿಡುಗಡೆ ಮಾಡಲಾಗಿದೆ. ಈ ಸಿನಿಮಾದ ಫಸ್ಟ್ ಲುಕ್ ಬಿಡುಗಡೆ ಮಾಡಿ ಸ್ವಾಮೀಜಿ ಶುಭ ಕೋರಿದ್ದಾರೆ. ವಿಐಪಿ ಸಿನಿಮಾ ಪೋಸ್ಟರ್ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ನಾಯಕ ವಸಿಷ್ಠ ಸಿಂಹ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಜೊತೆ ಉಪಸ್ಥಿತರಿದ್ದರು. ವಿಐಪಿ ಸಿನಿಮಾ ಶೂಟಿಂಗ್ ಸದ್ದಿಲ್ಲದೆ ನಡೀತಾ ಇದೆ. ಬಹುತೇಕ ಬೆಂಗಳೂರು ಸುತ್ತಮುತ್ತವೇ ಸಿನಿಮಾದ ಶೂಟಿಂಗ್ ನಡೆದಿದೆ. ಈಗಾಗಲೇ 2 ಹಂತದ ಶೂಟಿಂಗ್ ನಡೆದಿದ್ದು, ಸದ್ಯ ಡಬ್ಬಿಂಗ್ ನಲ್ಲಿ ಚಿತ್ರತಂಡ ಬ್ಯುಸಿಯಾಗಿದೆ. ಸದ್ಯ ಈ ಸಿನಿಮಾಗೆ ಆಕ್ಷನ್ ಸೀಕ್ವೆನ್ಸ್ ಶೂಟಿಂಗ್ ಕೂಡ ನಡೀತಾ ಇದೆ. ಕೆಜಿಎಫ್ ಸಿನಿಮಾದ ವಿಕ್ರಮ್ ಮೋರ್ ಹಾಗೂ ಯುವ ಖ್ಯಾತಿಯ ಅರ್ಜುನ್ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ವಸಿಷ್ಠ ಸಿಂಹ ನಟನೆಯ ವಿಐಪಿ ಸಿನಿಮಾವನ್ನ ಬ್ರಹ್ಮ ನಿರ್ದೇಶನ ಮಾಡ್ತಾ ಇದ್ದಾರೆ. ವಿಭಿನ್ನ ಕತೆ ಹಾಗೂ ಮೇಕಿಂಗ್ ನಿಂದಲೇ ಸದ್ದು ವಿಐಪಿ ಸಿನಿಮಾ ಮಾಡ್ತಾ ಇದೆ. ಇನ್ನು ವಸಿಷ್ಠ ಸಿಂಹಗೆ ನಾಯಕಿಯಾಗಿ ತೇಜಸ್ವಿನಿ ಶರ್ಮಾ ನಟಿಸುತ್ತಿದ್ದಾರೆ. ವಸಿಷ್ಠ ಸಿಂಹ ಜೊತೆ ಸುನಿಲ್ ಪುರಾಣಿಕ್, ಬಲರಾಜವಾಡಿ, ಅಫ್ಜಲ್, ಸ್ಪರ್ಶರೇಖಾ, ಸುಚೇಂದ್ರ ಪ್ರಸಾದ್ ಹಲವರು ನಟಿಸುತ್ತಿದ್ದಾರೆ. ಕನ್ನಡದ ಜೊತೆ ತೆಲುಗು ಸಿನಿಮಾ ರಂಗಕ್ಕೂ ಕಾಲಿಟ್ಟಿರುವ ನಟ ವಸಿಷ್ಠ ಸಿಂಹ ಅಲ್ಲೂ ಕೂಡ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ ತಮ್ಮ ಮುಂದಿನ ಸಿನಿಮಾದ ಪ್ರಚಾರದಲ್ಲಿ ತೊಡಗಿದ್ದಾರೆ. ವಿಐಪಿ ಫಸ್ಟ್ ಲುಕ್ಗೆ ಫಿದಾ ಆಗಿರುವ ಫ್ಯಾನ್ಸ್ ಸಿನಿಮಾಗಾಗಿ ಎದುರು ನೋಡ್ತಿದ್ದಾರೆ.